Hi hello ನಮಸ್ತೆ friend, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಓ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಸೊ ಎಲ್ಲರೂ ಲೈಕ್, ಶೇರ್, ಕಮೆಂಟ್ ಕೊಡಿ. ಸೊ ಇವತ್ತು ನಾವು ಡಿ ಮಾರ್ಟಿಗೆ ಬಂದ ಕಾರಣ, ಸೊ ತುಂಬ ದಿನ ಆಗಿತ್ತು, ರೇಷನು ಅದೆಲ್ಲ ಬೇಕಿತ್ತು. ಸೊ ಹಾಗಾಗಿ ಬಂದ್ವಿ. ಬಂದಮೇಲೆ ವೀಡಿಯೋ ಮಾಡಿದೆ. ಸೊ ನಾ ಏನೇನು ತಗೊಂಡೆ ಅಂತ ಹೇಳ್ಬಿಟ್ಟು ಮುಂದಿನ ವೀಡಿಯೋದಲ್ಲಿದೆ. ಸೊ ದಯವಿಟ್ಟು ನೋಡಿ, ಸಹಕರಿಸಿ. Thank you. Hi hello friends, welcome back to my YouTube channel. So ಇವತ್ತು ನಾನು ಹೋಗಿದ್ದಿದ್ದು ಡಿ ಮಾರ್ಟ್ಗೆ. ಡಿ ಮಾರ್ಟಿಂದ ಏನೇನೆಲ್ಲ ತಂದಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹಾಗಿದ್ರೆ. ಸೊ ಮೊದಲನೇದಾಗಿ ಬಟ್ಟೆ ಒಗೆಯೋದಕ್ಕೆ ಟೈಡ್, ಅದ ಆಶೀರ್ವಾದ್ ಹಿಟ್ಟು, ಬಟಾಣಿ. ಸೊ ಇದು ಹುಡುಗರಿಗೆ ಎಣ್ಣೆಯಲ್ಲಿ ಕರ್ದು ಕೊಡೋದಕ್ಕೆ ಟಿಶ್ಯೂ, ಇದು ಬಟರ್,
ಅಮೂಲ್ ಬಟರ್,
ಇದು ಪರೋಟ ಮಾಡ್ಕೊಡೋದಕ್ಕೆ ಹುಡುಗರಿಗೆ. ಸೊ ಎಣ್ಣೆ, ಪೌಡರ್, ಉಪ್ಪು, ಕಲ್ಲುಪ್ಪು, ಪುಡಿ ಉಪ್ಪು, ಮತ್ತು ಹಾರ್ಪಿಕ್, ಶಾವಿಗೆ, ಇದು ಡೇಟ್ಸ್, ಇದು ಬಾಡಿ ಲೋಷನ್, ಕೊಬ್ಬರಿ ಎಣ್ಣೆ, ಮತ್ತು ಪಿಸ್ತಾ,
ಮ್ಯಾಗಿ,
ಒಂದು ಮೂರು ಮ್ಯಾಗಿ, ನಮ್ಮ ಹುಡುಗರಿಗೆ ಬಿಸ್ಕೆಟ್,
ಮತ್ತೆ
ಸೊ ಪಾಪ್ಕಾರ್ನ್ ಮಾಡ್ಕೊಡೋದಕ್ಕೆ ಕೇಕ್, ಮಿಕ್ಸರ್, ಇದು ಸಣ್ಣ ಸಣ್ಣದ ಹಪ್ಪಳದ್ದು ಮಾಡೋದಕ್ಕೆ ರಸ್, ಇದು ಹಪ್ಪಳ, ದೊಡ್ಡದು ಹಪ್ಪಳ ಇದು, ಮೆ ಮೆಣಸು ಹಾಕಿ ಮಾಡಿರೋಂಥ ಹಪ್ಪಳ. ಮತ್ತು ಇದು shampoo, brush, soap, Comfort, paneer. ಮತ್ತು ಇದು ಬಟ್ಟೆ ಒಣಸೋದಕ್ಕೆ ಏನಕ್ಕಾದ್ರೂ ಬೇಕು ಅಂತ ಹೇಳ್ಬಿಟ್ಟು ವೈರ್ ತಂದಿದ್ದೀನಿ. ಇದು ದ್ರಾಕ್ಷಿ, ಇದು ಬಿಸ್ಕೆಟ್, ನಮ್ಮ ಹುಡುಗರಿಗೆ ಬ್ರಷ್ಷು, ಬಾದಾಮ್, ಶಾವಿಗೆ ಒಂದು, ಇದು ಎರಡು ಶಾವಿಗೆ ತಂದಿದ್ದೀವಿ. ದೀಪದ ಎಣ್ಣೆ, ಮತ್ತು ರವೆ ಇಡ್ಲಿ ಮಾಡೋಣ ಅಂತ ಹೇಳಿ ಸೊ ಅದೊಂದು ತೊಗೊಂಬಂದಿದ್ದೀನಿ. ಇದು ಬಾಕ್ಸ್ ಏನಾದರೂ ಹಾಕೊಂಡು ಯೂಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇದು ತಂದಿದ್ದೀನಿ. ಇದು ಪಾತ್ರೆ ಉಜ್ಜೋ ಸೋಪು, ಪಿನೈಲ್ ಇದೊಂದು ಮತ್ತು ಇನ್ನೊಂದಿದೆ. ಮತ್ತು ಇದು ಹಾಟ್ ಬಾಕ್ಸ್, ಇದು
ಸೆನ್ಸರೆನ್ಸ್
ಸೆನ್ಸೆಡೆನ್ಸ್, ಇದು ಬಿಸ್ಕೆಟೆ, ಇದು ನಮ್ಮ ಹುಡುಗರಿಗೆ ಕ್ರೀಮ್, ಇದು ಜಿಮ್ ಜಾಮ್, ಇದು ಬಿಸ್ಕೆಟು, ಕೇಕು, ಮತ್ತು ಬೂಸ್ಟ್. ಎರಡು ಬುಕ್ ತಂದಿದ್ದೀವಿ ಅವನಿಗೆ ಇವನಿಗೆ ರಫ್ ನೋಟ್ ಅಂತ ಹೇಳಿ.
ಅಮ್ಮ, ಇನ್ನೂ ಒಂದು ಎಲ್ಲಿ ಅಮ್ಮ?
ಇದು ರಸ್ಕು, ಸ್ಲಿಪ್ಪರ್, ಅವನಿಗೊಂದು ಜೊತೆ ಇಬ್ರಿಗೂ ಒಂದೊಂದು ಜೊತೆ ಅಂತ ಹೇಳಿ ಡೈಲಿ ಯೂಸ್ಗೆ ಸ್ಲಿಪ್ಪರ್. ಇನ್ನೊಂದು ಬಟ್ಲಲ್ಲಿ ಮನೆ.
ಬಾಟಲ್ ಇಲ್ಲೈತೆ ಅಮ್ಮ.
ಇದು ಹುಡುಗರದು ಸೋಪು, ಎರಡು ವಾಟರ್ ಬಾಟಲ್, ಕೋಮ್ ಇರಲಿಲ್ಲ ಈ ಥರದ್ದು, ಸೊ ಇದೊಂದು ಕೋಮ್. ಇದು ನಮ್ಮ ಯಜಮಾನರು ತಗೊಂಡಿರುವಂಥ ಪರ್ಫ್ಯೂಮ್. ಇದು ಸರ್ಫ್ ಎಕ್ಸೆಲ್ದು ಲಿಕ್ವಿಡು, ಇದು ಟೈಡು ಸರ್ಫ್ ತೊಗೊಂಬಂದಿದ್ದೀನಿ, ಅದ್ರ ಜೊತೆ ಇದು ಮಿಕ್ಸ್ ಮಾಡಿ ಹಾಕಕ್ಕೆ ಅಂತ. ಮತ್ತು ಈ ಥರದ್ದು ಎರಡು ಶೂ ತಂದಿದ್ದೀನಿ ಸ್ಕೂಲ್ಗೆ ನಮ್ಮ ಹುಡುಗರಿಗೆ. ಮತ್ತು ಪ್ಯಾಕೆಟ್ ನನಗೆ ಸ್ಲಿಪ್ಪರ್ ತೊಗೊಂಡಿದ್ದೀನಿ. ಮತ್ತು ಒಂದು ಚಿಕ್ಕ ಬಾಕ್ಸ್ ತೊಗೊಂಡಿದ್ದೀನಿ, ಆಲ್ರೆಡಿ ಅವ್ರಿಗಿದೆ ಬಾಕ್ಸು ತೊಗೊಂಡಿದ್ದೀನಿ.
Candy.
ಕಡಲೆಪಪ್ಪು, ಅವಲಕ್ಕಿ, ಬೆಲ್ಲ, ಬಿಡಿ ಬೇಡ, ಬೇಳೆ, ಉದ್ದಿನ ಬೇಳೆ, ಉದ್ದಿನ ಕಾಳು, ಹೆಸರು ಕಾಳು, ಕಡಲೆ ಬೀಜ. ಸೊ ಇದಿಷ್ಟು ರೇಷನ್ ಐಟಮ್ಸು. ಸೊ ಈಗ ಬಟ್ಟೆಗಳು ತೊಗೊಂಡಿದ್ದೀವಿ, ಅದನ್ನು ತೋರಿಸ್ತೀನಿ. ಮತ್ತು ಮನೆಗೆ ಚಾಪೆ ಸ್ವಲ್ಪ ಕಿತ್ತೋಗಿತ್ತು, ಹಾಗಾಗಿ ಹೊಸ ಚಾಪೆ ತಗೊಂಬಂದ್ವಿ. ಚಾಪೆ ನನಗೆ ನೈಟ್ ಡ್ರೆಸ್ಗೆ ಅಂತ ಹೇಳಿ ಒಂದೆರಡು ಮೂರು ಪ್ಯಾಂಟ್ಗಳು ಮತ್ತು ಟೀ ಶರ್ಟ್ ತಗೊಂಬಂದಿದ್ದೀನಿ. ನಮ್ಮ ಯಜಮಾನ್ರದ್ದು ಒಂದು ಜೀನ್ಸ್ ಪ್ಯಾಂಟು, ಒಂದು ಶರ್ಟ್ ತಗೊಂಡಿದ್ದಾರೆ. ನಾನು ಒಂದು ಮ್ಯಾಟು ಮತ್ತು ಬೆಡ್ಶೀಟ್ ಕವರ್ ತಗೊಂಡಿದ್ದೀವಿ ಎರಡು. ಸೊ ಇದು ಡಬಲ್ದು, ಮತ್ತು ಇದು ದಿವಾನಕ್ಕೆ ಅಂತ ಹೇಳಿ ಸಿಂಗಲ್ದೊಂದು ತಗೊಂಡಿದ್ದೀವಿ. ಮತ್ತು ನಮ್ಮ ಯಜಮಾನ್ರು ರೈನ್ ಕೋಟ್ ತಗೊಂಡಿದ್ದಾರೆ. ಅದಾದಮೇಲೆ ನಾನೊಂದು ಮೂರು ದುಪಟ, ಇದು ಒಂದೆರಡು ಮೂರು ಪಿಲ್ಲೋ ಕವರ್ ತಗೊಂಡಿದ್ದೀವಿ. ನಮ್ಮ ಹುಡುಗರಿಗೆ ಸ್ಕೂಲ್ ಹೋಗೋದಕ್ಕೆ ಅಂತ ಹೇಳಿ ಟವೆಲ್ಲು, ಇದು ತಗೊಂಡಿದ್ದಾರೆ. ಮತ್ತು ಸ್ಕೂಲ್ಗೆ ಅಂತ ಹೇಳಿ ಎರಡು ಲಂಚ್ ಬ್ಯಾಗ್ ತಗೊಂಡಿದ್ದಾರೆ. ಇದು ನಮ್ಮ ಯಜಮಾನ್ರದ್ದು ಸ್ಲಿಪ್ಪರು. ಇದು ಅದು ಕೊಡು ಮನೆ. ಇದೊಂದು ಇದೊಂದು ಒಬ್ಬನಿಗೆ ಮತ್ತೆ ಇದೊಬ್ಬನಿಗೆ, ಇಬ್ಬರಿಗೂ ಬ್ಯಾಗ್ ತಗೊಂಡಿದ್ದೀವಿ. ಇದೊಂದು ಒಂದು ಮೂರು ಟೀ ಶರ್ಟ್ ತಗೊಂಡಿದ್ದೀನಿ. ಹಾಗೆ ನಮ್ಮ ಹುಡುಗರಿಗೆ ಶರ್ಟು, ಹೊಸದೊಂದು ಶರ್ಟ್ ತಗೊಂಡಿದ್ದೀನಿ. ಹಾಗೆ ಒಂದು ಪರ್ಕೆ ತಗೊಂಡಿದ್ದೀನಿ. ಮತ್ತು ಇನ್ನೇನಾಯ್ತಕ್ಕ? ಏನಿಲ್ಲ, ಅಷ್ಟೇ. ಸೊ ಇಷ್ಟೆಲ್ಲ ತಗೊಂಡಿದ್ದೀವಿ. ಎಷ್ಟಾಯಿತು ಏನು ಅಂತ ಹೇಳಲ್ಲ, ಆದರೆ ಇಷ್ಟು ತಗೊಂಡಿದ್ದೀವಿ, ಯೂಸ್ ಆಗುವಂಥದ್ದು ಅಂತ ಹೇಳಿ ತಗೊಂಡಿದ್ದೀವಿ. ಓಕೆ, thank you. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಮಾಡಿ ಅಂತ ಹೇಳಿ ಕಳಕಳಿಯಿಂದ ಕೇಳ್ಕೊತೀನಿ. Thank you.